Jai Shriram ಅಂದ್ರೇನೆ ಒಂಥರ ಪವರ್. ವ್ಲಾಗ್. ನಮಸ್ಕಾರ ಎಲ್ಲರಿಗೂ, welcome back to my YouTube channel. Thank you guys, thank you so much. ಯಾಕಂದ್ರೆ 100K subscribe ಮಾಡಿದ್ರ,
ಏನಂದೆ ಇನ್ನೊಂದ್ಸಲ ಹೇಳು.
ಅಲ್ಲಲ್ಲ ಸಾರಿ, 100 ಪೀಪಲ್ ಸಬ್ಸ್ಕ್ರೈಬ್ ಮಾಡಿದ್ರ. ಇದೇ ತರ ಲವ್ ನಿಮ್ ಸಪೋರ್ಟ್ ನನ್ನ ಮೇಲೆ ಇರಲಿ. ಈ video ಸ್ಟಾರ್ಟ್ ಮಾಡ್ತಿರೋ ಕಾರಣ ಏನಂದ್ರೆ, 22ನೇ ತಾರೀಕು ನಮ್ಮ ಉತ್ತರ ಪ್ರದೇಶದಲ್ಲಿ ಶ್ರೀರಾಮನ ಜನ್ಮದಿನ ಒಂದು Ayodhya ಉದ್ಘಾಟನೆ, ದೇವಸ್ಥಾನ ಉದ್ಘಾಟನೆ ಆಗ್ತಿದೆ. ಅದೇ ತರ ನಮ್ಮ bagalkotಲ್ಲಿ ಮಿನಿ Ayodhyaನ ಕಟ್ಟಿದ್ದಾರೆ. ಬಟ್ ಈ Ayodhyaದಲ್ಲಿ ಶ್ರೀರಾಮ ಇಲ್ಲ, ಅವನ ಭಕ್ತ ಆಂಜನೇಯ ಇದ್ದಾನೆ. ಪಂಚಮುಖಿ ಆಂಜನೇಯನ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಈ video ಮಾಡ್ತಿರೋದು. ಅದು 22ಗೆ. ಬಟ್ ಇವತ್ತೇನಕ್ಕೆ video ಮಾಡ್ತಿದ್ದೀನಿ ಅಂದ್ರೆ, ಇವತ್ತು 18 ಆ ದೇವಸ್ಥಾನದ ಮೆರವಣಿಗೆ ನಡೀತಿದೆ ನಮ್ಮ bagalkotನಲ್ಲಿ. ಬಸವೇಶ್ವರ ಸರ್ಕಲ್ ಇಂದ ಹಿಡಿದು ಕೆಂಪ್ ರೋಡ್ ಸಿಮೆಂಟ್ ಫ್ಯಾಕ್ಟರಿವರೆಗೂ ಮೆರವಣಿಗೆ ನಡೆಯುತ್ತೆ. ಆ ಮೆರವಣಿಗೆ ನೋಡಕ್ ನಾನು ಹೋಗ್ತಿದ್ದೀನಿ, ನನ್ನ ಜೊತೆ ನೀವು ಬನ್ನಿ. ಗಾಯ್ಸ್, ಈಗ ಜಸ್ಟ್ ನನ್ನ ಫ್ರೆಂಡ್ ಬಂದ, ಇವಾಗ ಹೋಗ್ತಿದೀವಿ. ತುಂಬ ಲೇಟ್ ಆಯಿತು. ಇವ್ನಿಗೆ 9 ಗಂಟೆಗೆ ಫೋನ್ ಮಾಡಿದ್ದವನು ಇವಾಗ 12 ಗಂಟೆ ಇವಾಗ ಬರ್ತಿದ್ದಾನೆ. ಮೆರವಣಿಗೆ ಸ್ಟಾರ್ಟ್ ಆಗಿರ್ಬೋದು, ಇವಾಗ ಹೋಗ್ತಿದ್ದೀವಿ. ಗಾಯ್ಸ್, 190 ಪೆಟ್ರೋಲ್ ಹಾಕ್ತಿದ್ದಾನೆ ನನ್ನ ಫ್ರೆಂಡು. ವ್ಲಾಗ್ ಅಣ್ಣ, ವ್ಲಾಗ್. ಪೆಟ್ರೋಲ್ ಹಾಕ್ಸಿದ್ದಾಯ್ತು. ಬಸವೇಶ್ವರ ಸರ್ಕಲ್ ಹತ್ರ ಹೋಗ್ತಿದ್ದೀವಿ ಎಲ್ಲರೂ. ಎಲ್ಲರೂ ಇಲ್ಲ, ನಾನು ನನ್ನ ಫ್ರೆಂಡ್ ಅಷ್ಟೇ. ಸರ್ಕಲ್ ಹತ್ರ ನೋಡಿ ಫುಲ್ ಹೆಂಗಿದೆ. ಬ್ಯಾನರ್ ಎಲ್ಲ ಕಟ್ತಿದ್ದಾರೆ, ಬ್ಯಾನರ್ ಎಲ್ಲ ಕಟ್ತಿದ್ದಾರೆ.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಸಾಯಂಕಾಲ ಇರ್ಬೇಕು ಈಗ.
ಇದು ನಮ್ಮ ಬಸವೇಶ್ವರ್ ಸರ್ಕಲ್, bagalkot Basaveshwar circle. ನೋಡಿ, ಇದೇ ದೇವರು ಪಂಚಮುಖಿ ಆಂಜನೇಯ, ಇದೇ ದೇವರು. ಇದನ್ನೇ ಪ್ರತಿಷ್ಠಾಪನೆ ಮಾಡ್ತಿರೋದು. ಪೊಲೀಸ್ ಎಲ್ಲ ತುಂಬಾನೇ ಇದ್ದಾರೆ, ಪೊಲೀಸು ತುಂಬಾ ತುಂಬಾನೇ ಇದ್ದಾರೆ. ನೋಡಿ ಗಾಯ್ಸ್, ಯಾವ ತರ ತುಂಬಾ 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 ಜನ ಇದ್ದಾರೆ. ಪೊಲೀಸು ತುಂಬಾ ಜನ ಇದ್ದಾರೆ. ಎಲ್ಲ ಕಳಶ ಎತ್ಕೊಂಡು ಮೆರವಣಿಗೆ ಹೋಗ್ತಿದ್ದಾರೆ. ಎಷ್ಟು ಜನ ಇದ್ದಾರೆ ನೋಡಿ.
ನಮ್ಮಕ್ಕ, ನಮ್ಮಕ್ಕ, ನಮ್ಮಮ್ಮ, ನಮ್ಮಮ್ಮ ಇವರು. ಫುಲ್ ಮೆರವಣಿಗೆ ಫುಲ್ ಜೋರಾಗಿ ನಡೀತಿದೆ. ಎಷ್ಟು ಜನ ಇದಾರಂದ್ರೆ ಹೇಳಕ್ಕೆ ಆಗಲ್ಲ. ಎಷ್ಟು ಜನ ಕಳಶ ಎತ್ಕೊಂಡು ಓಡಾಡ್ತಿದಾರೆ ನೋಡಿ. ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕೂಗ್ತಿದ್ದಾರೆ. ಛತ್ರಪತಿ ಶಿವಾಜಿ ಅಲ್ಲ, ಛತ್ರಪತಿ ಶಿವಾಜಿ. ಮಗ, ಮೆರವಣಿಗೆ ಹೆಂಗ ಅನಿಸ್ತಿದೆ? ಸಖತ್ ಜೋರ್ ನಡೀತಿದೆಯಲ್ಲ. ಎಷ್ಟು ಜನ ಬಂದಿದ್ದಾರೆ ಅಂತ ನೋಡಿದ್ರೆ ಗಾಯ್ಸ್, ತುಂಬಾ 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 ಜನ ಇದ್ದಾರೆ, ಹೇಳಕ್ಕಾಗಲ್ಲ ಅಷ್ಟು ಜನ ಬಂದಿದ್ದಾರೆ. ಒಂಥರ ಜೈ ಶ್ರೀರಾಮ್ ಅಂದ್ರೇನೆ ಒಂಥರ ಪವರ್ ನಮಗೆಲ್ಲ. ರಾಮನ್ ಪಾಟ್ ಎಲ್ಲ ಹಾಕೊಂಡು ಕುತ್ಕೊಂಡಿದ್ದಾರೆ ನೋಡಿ. ಸೀತಾ ಕುತ್ಕೊಂಡಿದ್ದಾರೆ, ಶ್ರೀರಾಮ ಕುತ್ಕೊಂಡಿದ್ದಾನೆ, ಆಂಜನೇಯ ಕುತ್ಕೊಂಡಿದ್ದಾನೆ. ದೊಡ್ಡ ಕಳಶ ನೋಡಿ, ದೊಡ್ಡ ಕಳಶ, ದೊಡ್ಡದಾಗಿರೋ ಆಂಜನೇಯ. ಬಾಲಾಗೆ ಬೆಂಕಿ ಬಿತ್ತು. ಫುಲ್ ಜೋರಾಗಿ ಮೆರವಣಿಗೆ ನಡೀತಿದೆ. ಎಲ್ಲರಿಗೂ ರಸನ ಕೊಡ್ತಿದ್ದಾರೆ, ಟಯರ್ಡ್ ಆದವ್ರಿಗೆಲ್ಲ ರಸನ ಕೊಡ್ತಿದ್ದಾರೆ. ರಸನ ಕುಡ್ಕೊಂಡು ಮೆರವಣಿಗೆ ನಡೀರಿ ಅಂತ. ಗಾಯ್ಸ್, ಪಂಚಮುಖಿ ಆಂಜನೇಯ ದೇವರು ಇದನ್ನೇ ಪ್ರತಿಷ್ಠಾಪನೆ ಮಾಡೋದು. ಹೊಸ ಗುಡಿಯಲ್ಲಿ ಇದನ್ನೇ ಪ್ರತಿಷ್ಠಾಪನೆ ಮಾಡೋದು ನೋಡಿ. ಇದರದೇ ಮೆರವಣಿಗೆ ಮಾಡ್ತಿರೋದು, ಪಂಚಮುಖಿ ಆಂಜನೇಯ ದೇವ್ರದ್ದು ಮೆರವಣಿಗೆ ಮಾಡ್ತಿರೋದು. 27ನೇ ತಾರೀಕು ದೇವಸ್ಥಾನದ್ದು ಉದ್ಘಾಟನೆ ನಡೆಯುತ್ತೆ, ದೊಡ್ಡದಾಗೆ ನಡೆಯುತ್ತೆ. ಇಷ್ಟು ಜನ ಇದ್ದಾರೆ ಅಂದಮೇಲೆ ತುಂಬಾ ಜನ ಬಂದೇ ಬರ್ತಾರೆ.
ಡ್ರೋನ್ ಹಾರಿಸ್ತಿದ್ದಾರೆ. bagalkot ಲ್ಲಿ ಮಾಲ್ ಆಗಿರೋದಂದ್ರೆ ಇದು ಒಂದೇ ಮಾಲು, ವಿಶಾಲ್ ಮಾರ್ಟು. ನೋಡಿದ್ರಲ್ಲ ಗಾಯ್ಸ್, ಮೆರವಣಿಗೆ ಯಾವ ಥರ ನಡೀತಿತ್ತು ಅಂತ. ಅದು ಬರೋ ಅಷ್ಟೊತ್ತಿಗೆ ಸಾಯಂಕಾಲ ಆಗುತ್ತೆ. ಅದಕ್ಕೆ ನಾನು ನನ್ನ ಫ್ರೆಂಡ್ ಬಂದುಬಿಟ್ರಿ. ಇದೇ ನಮ್ಮ ಮನೆ ಹತ್ರನೇ ಇರೋದು ಇದು ಈ ಟೆಂಪಲ್. ನೋಡಿ, ಮಿನಿ Ayodhya ಥರನೇ ಕಾಣಿಸ್ತಿಲ್ಲ ಇದು. ಬಟ್ ಪಂಚಮುಖಿ ಆಂಜನೇಯ ದೇವ್ರದ್ದು ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ ಇವತ್ತು. ಅನ್ನ ಪ್ರಸಾದ ಹಾಕ್ತಿದಾರೇನೋ, ತೋರ್ಸಲ್ ಮಚ್ಚ. ಅನ್ನ ಪ್ರಸಾದ ಅಡುಗೆ ಎಲ್ಲ ಮಾಡ್ತಿದ್ದಾರೆ ನೋಡಿದ್ರಲ್ಲ. ಯಾವ ಝೂಮ್ ಹಾಕ್ಬಿಟ್ಟ ಟೆಂಪಲ್ ಯಾವ ಥರ ಇದೆ ನೋಡೋ, ಮಸ್ತಾಗಿದೆ ಅಲ್ಲ. ಉತ್ತರ ಪ್ರದೇಶದಂತೂ ಹೋಗೋಕ್ಕಾಗಲ್ಲ, ಇಲ್ಲೇ ಕಟ್ಬಿಟ್ಟಿದ್ದಾರೆ, ಸಖತ್ತಾಗಿದೆ. ಪಂಚಮುಖಿ ಆಂಜನೇಯ ದೇವಸ್ಥಾನ ಇದು. ಏನ್ ಕಟ್ಟಿದಾರೆ ನೋಡು, ಸೇಮ್ ಉತ್ತರ ಪ್ರದೇಶದಲ್ಲಿ ಕಟ್ಟಿರೋ ತರನೇ ಕಟ್ಟಿಲ್ಲ ಮಚ್ಚ. ತುಂಬಾ ಬ್ಯಾನರ್ಸ್ ಎಲ್ಲ ಕಟ್ಟಿದ್ದಾರೆ ನೋಡಿ, ಎಷ್ಟು ಬ್ಯಾನರ್ಸ್ ಇದೆ ನೋಡಿ ಗಾಯ್ಸ್. ನೈಟು ಲೈಟಿಂಗ್ ಸಖತ್ತಾಗಿರುತ್ತೆ, ಅದನ್ನು video ಮಾಡಿ ತೋರಿಸ್ತೀನಿ. ನೈಟ್ ಮಾತ್ರ ಲೈಟಿಂಗ್ ಸಖತ್ತಾಗಿದೆ. ನೆನ್ನೆ ಬಂದಿದ್ರಿ, ಬಟ್ video ಮಾಡ್ಕೊಂಡಿಲ್ಲ, ಇವತ್ತು ಮಾಡ್ತೀನಿ. ಇಲ್ಲೇ ನಮ್ಮ ಮನೆ ಇರೋದು, ನನ್ನ ಫ್ರೆಂಡ್ ಬಿಟ್ಟ. ಸಾಯಂಕಾಲ ಸಿಗೋಣ, ಬಾಯ್ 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 ಏನೋ. ಓಕೆ ಗಾಯ್ಸ್, ಮನೆಗೆ ಹೋಗ್ತಿದ್ದೀನಿ ಗಾಯ್ಸ್. ನನ್ನ ಮನೆ ಹತ್ರ ಮೆರವಣಿಗೆ ಬಂದಿದೆ. ಹಲೋ ಗಾಯ್ಸ್, ನೋಡಿ ಲೈಟಿಂಗ್ಸ್ ಯಾವ ಥರ ಇದೆ. ರಾತ್ರಿ ತೋರಿಸ್ತೀನಿ ಅಂತ ಹೇಳಿದ್ದೆಲ್ಲ, ನೋಡಿ ಲೈಟಿಂಗ್ಸ್ ದೇವಸ್ಥಾನದ ಯಾವ ಥರ ಕಾಣಿಸ್ತಿದೆ ಅಂತ. 3 ಗಂಟೆ 4 ಗಂಟೆಗೇನೋ ಮೆರವಣಿಗೆ ಬಂತು. ಅಷ್ಟೊಂದು ಜಾಸ್ತಿ video ಮಾಡೋಕ್ಕಾಗಿಲ್ಲ, ತುಂಬಾ ಜನ ಇದ್ದರು, ಸೆಲೆಬ್ರೇಷನ್ ಮಾಡ್ತಿದ್ರು, ಪ್ರಸಾದನೂ ತಿನ್ನೋಕ್ಕಾಗಿಲ್ಲ, ಅಷ್ಟು ಜನ.